Assalamu Alaikum ವರಹಮತುಲ್ಲಾಹಿ ವಬರಕಾತುಹು. ಹಜರತ್ ಹಸನ್ ಬಸರಿ ರಲಿಯಲ್ಲಾಹು ಅನ್ಹುರವರು ಒಮ್ಮೆ ಒಂದು ಜನಾಜ ಅಂದರೆ ಮಯ್ಯತ್ತಿನೊಂದಿಗೆ ಹೋಗುತ್ತಿರುವಾಗ ತನ್ನ ಪಕ್ಕದಲ್ಲಿದ್ದ ಒಬ್ಬನೊಂದಿಗೆ ಕೇಳಿದರು, ಈ ಮರಣ ಹೊಂದಿದವನ ಸ್ಥಳದಲ್ಲಿ ನೀನು ಮಲಗಿದ್ದಿದ್ದರೆ ಏನನ್ನು ಇಚ್ಛಿಸುತ್ತಿದ್ದೆ? ಆಗ ಉತ್ತರಿಸುತ್ತಾನೆ, ಒಳ್ಳೆಯ ಕಾರ್ಯಗಳನ್ನು ಮಾಡಲು ಇನ್ನೂ ಸ್ವಲ್ಪ ಸಮಯ ಸಿಕ್ಕಿದ್ದರೆ ಒಳ್ಳೆಯದಿತ್ತು ಎಂದು ಇಚ್ಛಿಸುತ್ತಿದ್ದೆ. ಆಗ ಹಸನ್ ಬಸರಿ ರಲಿಯಲ್ಲಾಹು ಅನ್ಹುರವರು ಉತ್ತರಿಸುತ್ತಾರೆ, ಹಾಗಾದರೆ ನೀನು ಮರಣ ಹೊಂದಿ ಅಲ್ಲಿ ಮಲಗಿದ್ದೆ ಹಾಗೂ ಅಲ್ಲಾಹನು ನಿನಗೆ ಸ್ವಲ್ಪ ಕಾಲಾವಕಾಶ ನೀಡಿದ ಕಾರಣ ನೀನು ಈಗ ಎದ್ದು ಬಂದಿದ್ದೀಯಾ ಎಂದು ಭಾವಿಸು ಹಾಗೂ ಇನ್ನೂ ಉತ್ತಮ ಕಾರ್ಯಗಳನ್ನು ಮಾಡಲು ಪ್ರಯತ್ನಿಸು ಎಂದು ಹೇಳುತ್ತಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳುತ್ತಾರೆ, ಅಲ್ಲಾಹನ ಎರಡು ದೊಡ್ಡ ಅನುಗ್ರಹಗಳ ಬಗ್ಗೆ ಮನುಷ್ಯ ಹೆಚ್ಚು ನಿರ್ಲಕ್ಷ್ಯ ತೋರಿಸುತ್ತಾನೆ. ಆ ಎರಡು ಅನುಗ್ರಹಗಳು, ಒಂದು ಆರೋಗ್ಯ, ಎರಡನೆಯದು ಸಮಯ. ಒಬ್ಬ ವಿದ್ವಾಂಸ ಹೇಳುತ್ತಾರೆ, ಸಮಯ ಬಹಳ ಬೆಲೆಯುಳ್ಳದ್ದಾಗಿದೆ, ಆದರೆ ಅದು ಹೆಚ್ಚು ನಿರ್ಲಕ್ಷ್ಯ ಪಡುವ ಸಾಧನವಾಗಿದೆ. ಜಲಾಲುದ್ದೀನ್ ಅಲ್ ಕಾಸಿಮಿ ಎಂಬುವವರು ಡಮಾಸ್ಕಸ್ನ ಬಹಳ ಶ್ರೇಷ್ಠ ವಿದ್ವಾಂಸರಾಗಿದ್ದರು. ಅವರು ಒಮ್ಮೆ ದಾರಿಯಲ್ಲಿ ನಡೆದುಕೊಂಡು ಹೋಗುತ್ತಿರುವಾಗ ಯುವಕರ ಒಂದು ಗುಂಪು ಚದುರಂಗ ಆಡುತ್ತಿದ್ದವು. ಆ ವಿದ್ವಾಂಸರು ಅವರನ್ನು ನೋಡಿ ಹೇಳುತ್ತಾರೆ, ಒಂದು ವೇಳೆ ಸಮಯವನ್ನು ಖರೀದಿಸಲು ಸಾಧ್ಯವಾಗುತ್ತಿದ್ದರೆ ನಾನು ನಿಮ್ಮಿಂದ ಸಮಯವನ್ನು ಖರೀದಿಸುತ್ತಿದ್ದೆ. ಒಂದು ದಿನದಲ್ಲಿ ನಾವು ಈ ಅಮೂಲ್ಯವಾದ ಸಮಯವನ್ನು ಹೇಗೆ ಹಾಳು ಮಾಡುತ್ತಿದ್ದೇವೆ ಎಂಬುದನ್ನು ಆಲೋಚಿಸಬೇಕು. ಸಾಮಾಜಿಕ ಜಾಲತಾಣಗಳಲ್ಲಂತೂ ನಮ್ಮ ಸಮಯಗಳು ಎಷ್ಟು ಹಾಳಾಗುತ್ತಿರುತ್ತದೆ. ಟೈಮ್ ಪಾಸ್ ಮಾಡುವುದು ಎಂದು ಕೆಲವರು ಹೇಳುತ್ತಿರುತ್ತಾರೆ. ನಿಜವಾಗಿಯೂ ಸಮಯವನ್ನು ನಾವು ಗೋರಿಯ ಕಡೆಗೆ ಪಾಸ್ ಮಾಡುತ್ತಿರುವುದಾಗಿದೆ. ಕೆಲವರು ಹೇಳುವುದಿದೆ, ಜೀವನ ಬೋರ್ ಆಗುತ್ತಿದೆ. ಇಸ್ಲಾಮಿನಲ್ಲಿ ಬೋರ್ ಎಂಬುದನ್ನು ಇಲ್ಲ, ಅದು ಶೈತಾನನ ಕಡೆಯಿಂದಾಗಿರುತ್ತದೆ. ನಾವು ನಮ್ಮ ಪರಲೋಕ ವಿಜಯಕ್ಕಾಗಿ ಧರ್ಮದ ಸೇವೆಯಲ್ಲಿ ತೊಡಗಿದರೆ ದಿನದ ಇಪ್ಪತ್ನಾಲ್ಕು ಗಂಟೆಗಳು ನಮಗೆ ಸಾಕಾಗಲಾರವು. ನಮಗೆಲ್ಲರಿಗೂ ಇನ್ನೂ ಎಷ್ಟು ಸಮಯಗಳನ್ನು ಅಲ್ಲಾಹನು ನೀಡಿದ್ದಾನೆ ಎಂದು ಯಾರಿಗೂ ತಿಳಿದಿಲ್ಲ. ಹಾಗಾಗಿ ಈಗ ಸಿಗುತ್ತಿರುವ ಸಮಯಗಳನ್ನು ಆದಷ್ಟು ಒಳ್ಳೆಯ ಕಾರ್ಯಗಳಿಗೆ ಉಪಯೋಗಿಸಲು ಪ್ರಯತ್ನಿಸೋಣ ಇನ್ಶಾ ಅಲ್ಲಾಹ್.